ಅಶಾಂತಿಯ ತೋಟ ಆಗ್ತಾ ಇದೆ. ಈ ಅಶಾಂತಿಯ ತೋಟದಲ್ಲಿ ದೇಶ ವಿರೋಧಿ ಚಟುವಟಿಕೆಗಳು ಮತ್ತು ರಕ್ತದ ಕಲೆಗಳು ಕಾಣ್ತಾ ಇದೆ. ಕುವೆಂಪು ಅವರು ಕರ್ನಾಟಕವನ್ನು ಶಾಂತಿಯ ತೋಟ ಅಂತ ಹೇಳಿದರು. ಕಾಂಗ್ರೆಸ್ ಅವರು ಅದು ಅಶಾಂತಿಯ ತೋಟವನ್ನು ಮಾಡಿದ್ದಾರೆ ಈಗಾಗಲೇ. ಹಿಂದೂ ಕಾರ್ಯಕರ್ತರ ಕಗ್ಗೊಲೆ ನಿರಂತರವಾಗಿ ನಡೀತಾ ಇದೆ. ಗುಲ್ಬರ್ಗಾದಲ್ಲಂತೂ ನಿನ್ನೆ ಕಳೆದ 9 ತಿಂಗಳಲ್ಲಿ ಸುಮಾರು 15ಕ್ಕೂ ಹೆಚ್ಚು ರಾಜಕೀಯ ಪ್ರೇರಿತ ಕೊಲೆಗಳಾಗಿದೆ ಅನ್ನೋದು ಮಾಹಿತಿ. ಸಿದ್ದರಾಮಯ್ಯನವರು ಯಾವಾಗ ಮುಖ್ಯಮಂತ್ರಿ ಆಗ್ತಾರೋ ಆ ಸಂದರ್ಭದಲ್ಲಿ ಈ ಥರ ಮತಾಂಧ ವ್ಯಕ್ತಿಗಳು, ಪಾಕಿಸ್ತಾನದ ಭಯೋತ್ಪಾದನಾ ಸಂಘಟನೆಯ ಜೊತೆ ಲಿಂಕ್ ಇರುವಂಥವ್ರು ಕಾನೂನನ್ನು ಕೈಗೆತ್ತಿಕೊಂಡು ಕರ್ನಾಟಕವನ್ನು ಒಂದು ರೀತಿ ಭಯೋತ್ಪಾದನೆಯ ತಾಣವಾಗಿ ಸ್ಲೀಪರ್ ಸೆಲ್ ಆಗಿ ಮಾಡುವಂಥ ಪ್ರವೃತ್ತಿ ಈ ಸರ್ಕಾರದಲ್ಲೂ ಮುಂದುವರೆದಿದೆ. ಇವತ್ತು ಅಂತೂ ಇಂತೂ ವಿಧಾನಸೌಧದಲ್ಲಿ ಪಾಕಿಸ್ತಾನ ಜಿಂದಾಬಾದ್ ಅಂತ ಅನ್ನೋದನ್ನ ಪೊಲೀಸರು 3 ಜನನ ಬಂಧಿಸಿದ್ದಾರೆ. ನನ್ನ ಪ್ರಕಾರ ಇನ್ನೂ ಭಾಳ ಜನ ಇದ್ದಾರೆ ಅಲ್ಲಿ. ಘೋಷಣೆ ಕೂಗಿದಾಗ ಜೈ ಎಂದವರು ಕೂಡ ಇದಕ್ಕೆ ಪಾಲ್ದಾರರೆ, ಅವ್ರನ್ನೂ ಕೂಡ ಬಂಧಿಸಬೇಕು. ಮತ್ತು ಈ ಯಾರನ್ನ ಇವರು ಕರ್ಕೊಂಬಂದರು, 25 ಜನಕ್ಕೂ ಲೆಟ್ರ್ ಕೊಟ್ಟವ್ರು ಯಾರು? ಲೆಟ್ರ್ ಕೊಟ್ಟು ಅವರೆಲ್ಲ ಕರ್ಕೊಂಬಂದಿದ್ದಾರೆ. ನಾಸೀರ್ ಹುಸೇನ್ ನಮ್ಮ ಇಲ್ಲಿ MP ಅವರು ಕರ್ಕೊಂಬಂದಿದ್ದಾರೆ. ಇವರೆಲ್ಲರೂ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಪಕ್ಕಾ ಕಾರ್ಯಕರ್ತರು. ಒಬ್ಬರು ಡೆಲ್ಲಿಯಿಂದ ಕರ್ಕೊಂಬಂದ, ಡೆಲ್ಲಿಯಿಂದ ಬರಬೇಕಾದ್ರೆ ಸುಮ್ಮನೆ ಏನು ಬರ್ತಾರೆ ಅವರು? ಕಾಂಗ್ರೆಸ್ ಕಾರ್ಯಕರ್ತ ಆಗಿದ್ರೆ ಬರ್ಬೇಕು ಡೆಲ್ಲಿಯಿಂದ. ಇನ್ನು ಉಳಿದವರು ಇಬ್ಬರೂ ಕರ್ನಾಟಕದ ಕಾಂಗ್ರೆಸ್ಸಿನ ಕಾರ್ಯಕರ್ತರು. ಈಗಾಗಲೇ ಹಾವೇರಿಯಲ್ಲಿ ನಾನು ಕಾಂಗ್ರೆಸ್ ಕಾರ್ಯಕರ್ತ ಅಂತ ಅವನೇ ಒಪ್ಕೊಂಡ್ಬಿಟ್ಟಿದ್ದಾನೆ. ಇವತ್ತು ಏನು 3 ಜನ ಬಂಧಿಸಿದ್ರ, ಅವ್ರನ್ನ ರಾತ್ರಿ ಅವ್ರಿಗೆ JC ಕರ್ಕೊಂಡೋಗಿ ಕಳಿಸ್ಬಿಟ್ಟಿದ್ದಾರೆ, JC ಕೊಟ್ಟಿದ್ದಾರೆ. ನನಗನ್ಸ್ತತೆ ಎಲ್ಲೋ ಮೈಸೂರು ಪಾಕ್ ಕೊಟ್ಟು ಅವ್ರನ್ನ ಆರಾಮಾಗಿ ಕಳಿಸಿದ್ದಾರೆ ಅಂತ ಅನಿಸ್ತತೆ. ತನಿಖೆ ಮಾಡಬೇಕಾಯ್ತು, ಕ್ರಮ ತೆಗೆದುಕೊಳ್ಬೇಕಾಯ್ತು. ಯಾವುದೇ ಮುಲಾಜಿಲ್ಲದೆ ಕ್ರಮ ತೆಗೆದುಕೊಳ್ತೀರಿ ಅಂದ್ರೆ, ಮುಲಾಜಿಲ್ಲ ಅಂದರೆ ಇದೇನಾ ಮೈಸೂರು ಪಾಕ್ ಕೊಟ್ಟು ಅವ್ರನ್ನ ಜೈಲಿಗೆ ಕಳ್ಸೋದ? ಈ ರೀತಿ ನಿಮ್ಮ ನಡವಳಿಕೆಯಿಂದ ಮುಂದಿನ ದಿನಗಳಲ್ಲಿ ಕರ್ನಾಟಕಕ್ಕೆ ದೊಡ್ಡ ಅನಾಹುತ ಕಾದಿದೆ ಅನ್ನೋ ಎಚ್ಚರಿಕೆ ಮಾತನ್ನು ಕಾಂಗ್ರೆಸ್ ಅವರಿಗೆ ನಾನು ಹೇಳ್ತಾ ಇದ್ದೀನಿ.
ಈಗ ನೀವು.